ನಾವು ಪ್ರತಿದಿನ ನಾವು ಇನ್ವೆನ್ಷನ್ಗಳು ನೋಡ್ತಿರ್ತೀವಿ, ಮೆಡಿಕಲ್ ಸೈನ್ಸ್ ತುಂಬ ಇಂಪ್ರೂವ್ ಆಗ್ತಾ ಇದೆ ಅಂತ ನಾವು ಕೇಳ್ತಾನೆ ಇದ್ದೀವಿ. ಕ್ಯಾನ್ಸರಲ್ಲಿ ನೀವು ಟಾರ್ಗೆಟ್ ಥೆರಪಿ, ಇಮ್ಯುನೊಥೆರಪಿ, chemotherapy ಈ ಥರದ್ದು ನೀವು ಒಂದಷ್ಟು ವಿಚಾರಗಳನ್ನ ಹೇಳಿದ್ರಿ. ಆದರೆ ಈಗಲೂ ಕೂಡ ಅದಕ್ಕೆ ಒಂದು ಕನ್ಕ್ಲೂಸಿವ್ ಆಗಿರುವಂಥದ್ದು ಒಂದು ಟ್ರೀಟ್ಮೆಂಟ್ ಅಂತ ಈಗಲೂ ಇಲ್ಲ ಅಲ್ವಾ?
ಕ್ಯಾನ್ಸರ್ ಅಂದರೆ ಅದು ಒಂದು ಕಾಯಿಲೆ ಅಲ್ಲ ಸರ್.
ಹ್ಞೂ ಹ್ಞೂ
ಈಗ ಬ್ರೈನ್ ಕ್ಯಾನ್ಸರ್ ಇರ್ಬೋದು, lung cancer, breast cancer, colon cancer. So ಈ ಥರ ಸುಮಾರು 500 ಡಿಫ್ರೆಂಟ್ ಕಾಯಿಲೆಗಳನ್ನ ನಾವು ಕ್ಯಾನ್ಸರ್ ಅಂತ ಕರಿತೀವಿ.
ಹ್ಞೂ
ಸೊ ಒಂದೊಂದು ಕ್ಯಾನ್ಸರ್ಗೂ ಒಂದೊಂದು ಥರ ಟ್ರೀಟ್ಮೆಂಟು.
ಟ್ರೀಟ್ಮೆಂಟು.
ಮತ್ತು ನೀವು ಹೇಳಿದಾಗ ಈಗಲೂ ಅರ್ಧಕ್ಕರ್ಧ ಕ್ಯಾನ್ಸರ್ಸ್ಗೆ ಸಂಪೂರ್ಣ ಪರ್ಫೆಕ್ಟ್ ಆನ್ಸರು ಇಲ್ಲ.
ಹ್ಞೂ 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 ಸೊ ಇರುವಂಥ ಆನ್ಸರ್ಗಳನ್ನ ಇದರಲ್ಲಿ ಕೊಟ್ಟಿದ್ದೀರಾ ನೀವು.
ಇರುವಂಥ ಆನ್ಸರ್ಗಳು ನಮ್ಗೆ ಏನು ಗೊತ್ತಿದೆ, ನಾವು ಯೂಶಲಿ ಡೇ ಟು ಡೇ ಏನು ಮಾಡ್ತೀವಿ ಅದಷ್ಟು ಹೇಳಿದ್ವಿ.
ಈಗ 30-40 ವರ್ಷದಲ್ಲಿರ್ತಾರೆ ಹೆಣ್ಮಕ್ಳಿರ್ಬೋದು, ಗಂಡಸಿರ್ಬೋದು, ಅಥವಾ 50 ವರ್ಷ ದಾಟಿರುತ್ತೆ. ನಾವು ನಮ್ಮ ಲೈಫ್ ಸ್ಟೈಲ್ ಬೆಂಗಳೂರು ಇರ್ಬೋದು, ಅದು Shimoga ಇರ್ಬೋದು. ಸ್ವಲ್ಪ Shimoga ಸ್ವಲ್ಪ ನೆಮ್ಮದಿಯಿಂದ ಬದುಕ್ತಾರೆ ಅನ್ಸುತ್ತೆ ಬೆಂಗಳೂರಿಗಿಂತ, ಯಾಕಂದರೆ ಟ್ರಾಫಿಕ್ ಕಡಿಮೆ ಇರುತ್ತೆ, 10 ನಿಮಿಷದಲ್ಲಿ ಹೋಗ್ಬಿಡ್ತೀರಾ. ನಮಗೂ ಏನಿಲ್ಲ ಅಂದ್ರೆ 30ರಿಂದ 40, 45 ನಿಮಿಷ ಬೇಕು, ಇಲ್ಲ 1 ಅವರ್ ಬೇಕು ಸ್ವಲ್ಪ ದೂರ ಇದ್ದರೆ. ಆಮೇಲೆ ಇಲ್ಲಿನ ಪೊಲ್ಯೂಷನ್ನು. ನಾನು ಮೊನ್ನೆ ಇತ್ತೀಚೆಗೆ ಬಿಜಾಪುರಕ್ಕೆ ಹೋಗಿದ್ದೆ, ನನ್ನ ಫ್ರೆಂಡ್ ಜೊತೆ. ನಾನು ಬೈಕಲ್ಲಿ ಹೋಗ್ತಾ ಇದ್ದೆ. ಇಲ್ಲಿ ಬೈಕಲ್ಲೂ ಓಡಾಡಲ್ಲ, ನಾನು ಕಾರ್ಲ್ಲಿ ಓಡಾಡ್ತೀನಿ. ಆ ಬೈಕಲ್ಲಿ ಹೋಗ್ಬೇಕಾದ್ರೆ ಅದೊಂದು ಗಾಳಿ ಇರುತ್ತಲ್ಲ, ಅದೊಂದು ಈ ಸಣ್ಣ ಒಂದು ಪ್ಲೇಸ್ ಡಿಸ್ಟಿಕ್ಗಳಲ್ಲಿ ಒಂದು ಫ್ರೆಶ್ ಏರ್ ಇರುತ್ತೆ. ನನಗದು ಬೀದರಲ್ಲಿ ನಾನು ಓದಿದ್ದು, ನಂಗೆ ಅದೇ ನೆನಪು ಬರ್ತಾ ಇತ್ತು, ಫ್ರೆಶ್ ಏರು. ಇಲ್ಲಿ ಬೆಂಗಳೂರಲ್ಲಿ ಆ ಏರೇ ಸಿಗಲ್ಲ ನಿಮಗೆ. ನಿಮಗೆ ಅಂದರೆ ನಿಮಗೆ ಪೊಲ್ಯೂಷನ್ ಇದೆ ಅಂತಲ್ಲ, ಎಲ್ಲ ಕಡೆ ಪೊಲ್ಯೂಷನ್ ಇಲ್ಲ, ಬಟ್ you will not, ಆ ಒಂದು ಗಶ್ ಇರುತ್ತಲ್ಲ, ಒಂದು ಫ್ರೆಶ್ ಏರ್ ಗಶ್ಶು, ಅದು ಸಿಗದೇ ಇಲ್ಲ ನಿಮಗೆ. ಯಾಕಂದರೆ ಎಲ್ಲ ಅಪಾರ್ಟ್ಮೆಂಟ್ಗಳು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಲ್ಲಿ ಸೇರಿಕೊಂಡು ನಿಮಗೆ ಇಲ್ಲಿ ಗಾಳಿ ಅನ್ನೋದೇ ಬರಲ್ಲ. ನಿಮ್ಗೆ ಏನೇ ಬಿರುಗಾಳಿ ಬೀಸಿದ್ರು ಕೂಡ ಬೆಂಗಳೂರಲ್ಲಿ ಗಾಳಿ ಬರೋದು ಗೊತ್ತಾಗಲ್ಲ. ಹಾಗೆ ಅಷ್ಟೊಂದು ನಾವು ಪ್ಯಾಕ್ಡ್ ಆಗಿ ತುಂಬ್ಕೊಂಡ್ಬಿಟ್ಟಿದ್ದೀವಿ. ಇಂಥ ಒಂದು ಸಿಚುವೇಶನಲ್ಲಿ ಇರಬೇಕಾದ್ರೆ ಸುಮ್ಮನೆ ಎಕ್ಸಾಂಪಲ್ ಕೊಟ್ಟೆ ನಿಮಗೆ. ಈಗ ನಾವು ಯಾವ ಥರ ಏನು ಪ್ರಿಕಾಷನ್ಸ್ ತೊಗೋಬೇಕು ಒಂದು. ಎರಡನೇದು, ಈಗ ಪ್ರಿಕಾಷನ್ಸ್ ಅಂದರೆ ಒಂದು ಹೆಲ್ದಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡುವಂಥದ್ದು, ಆಹಾರದ ಬಗ್ಗೆ ನಾವು ಗಮನ ಇಟ್ಕೊಳ್ಳೋದು, ವ್ಯಾಯಾಮ ಮಾಡುವಂಥದ್ದು, ಧ್ಯಾನ, ಪ್ರಾಣಾಯಾಮ, ಇವ ಯೋಗ ಮಾಡುವಂಥದ್ದು, ಇದೆಲ್ಲವೂ ಕೂಡ ನೀವು ನಿಮ್ಮ ಮನಸ್ಸಲ್ಲಿರುತ್ತೆ. ಬಟ್ ನನಗೆ ಇದ್ರ ಜೊತೆಗೆ ಅಂದರೆ ಇದೆಲ್ಲ ಇದ್ದರೂ ಕೂಡ ನಮಗೆ ಬರುವಂಥ ಸಾಧ್ಯತೆ ಇರುತ್ತೆ. ಹೀಗಾಗಿ ನಾವು ಈ ಒಂದು ಟೆಸ್ಟ್ ಮಾಡಿಸ್ಕೊಳ್ಳುವಂಥದ್ದು, ಯಾರು ಹೋಗಿ ಟೆಸ್ಟ್ ಮಾಡ್ಕೋಬೇಕು, ಏನಾದರೂ ಒಂದು ಮುನ್ಸೂಚನೆ ಸಿಗುತ್ತಾ ಅಂತ, ಒಂದು ಸಣ್ಣ ಮುನ್ಸೂಚನೆ, ಓ ನೀವು ಹೋಗಿ ಮಾಡ್ಕೊಳ್ಳಿ, ಓ ನಾನು ಹೋಗಿ ಇವತ್ತು ನಾನು ಮಾಡ್ಕೋಬೇಕು, ಆ ಥರದ್ದೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಸೊ ಈ ಆ್ಯನ್ಯುವಲ್ ಹೆಲ್ತ್ ಚೆಕಪ್ ಅಂತ ಹೇಳ್ತೀವಿ sir, preventive health checkups. So ನಾವು 30 ವರ್ಷ ಆಗಿದ ತಕ್ಷಣ ಯೂಶಲಿ ಕ್ಯಾನ್ಸರ್ಗೆ ಯಾರು ಜಾಸ್ತಿ ಯೋಚನೆ ಮಾಡಲ್ಲ. But BP, sugar, thyroid, cholesterol ಅಂತೂ ನಾವು ಹೇಳೇ ಹೇಳ್ತೀವಿ, ನೀವು 30 ವರ್ಷ ಆಗಿದ ತಕ್ಷಣ ಮಾಡಿ ಅಂತ. ಸೊ ಆ ಆ್ಯನ್ಯುವಲ್ ಹೆಲ್ತ್ ಚೆಕಪ್ಸಲ್ಲಿ ಕೆಲವು ಟೆಸ್ಟ್ಗಳು, ಈಗ ನಾನು ಹೇಳಿದೆ 500 ಡಿಫ್ರೆಂಟ್ ಕ್ಯಾನ್ಸರ್ಸ್ ಇದೆ, ಎಲ್ಲದಕ್ಕೂ ನಮಗೆ ಅರ್ಲಿ ಡಿಟೆಕ್ಷನ್ಗೆ ಟೆಸ್ಟ್ಸ್ ಇಲ್ಲ.
ಬಟ್ ಕೆಲವು ಕ್ಯಾನ್ಸರ್ಸ್ಗೆ ಅರ್ಲಿ ಡಿಟೆಕ್ಷನ್ಗೆ ಟೆಸ್ಟ್ ಇದೆ.
ಹ್ಞೂ ಹ್ಞೂ
ಅದು ಯಾವ್ಯಾವುದಂದರೆ, ಈ ಪ್ರಾಸ್ಟೇಟ್ ಕ್ಯಾನ್ಸರ್ ಬರುತ್ತೆ. ಜೆಂಟ್ಸಲ್ಲಿ ಏಜ್ ಆಗ್ತಾ ಆಗ್ತಾ ಅಬೌವ್ 50 ಇಯರ್ಸ್ ಅದ್ಗೆ ಪ್ರಾಸ್ಟೇಟ್ ಕ್ಯಾನ್ಸರ್ ಬರುತ್ತೆ.
ಏನು ಆ್ಯಕ್ಚುಲಿ ಹಂಗಂದ್ರೆ?
ಪ್ರಾಸ್ಟೇಟ್ ಅಂದರೆ ಅದೊಂದು ಈ ಜೆನೈಟೋ ಯೂರಿನರಿ ಗ್ರಂಥಿ ಸರ್. ಅದು ಯೂಶಲಿ ರಿಪ್ರೊಡಕ್ಷನ್ಗೆ ಎಲ್ಲ ಹೆಲ್ಪ್ ಮಾಡುತ್ತೆ. ಯೂರಿನರಿ ಬ್ಲ್ಯಾಡರ್ ಇರುತ್ತಲ್ಲ, ಬ್ಲ್ಯಾಡರ್ ಸುತ್ತ ಇರುತ್ತೆ ಅದು ಒಂದು ಸಣ್ಣ ಗ್ಲ್ಯಾಂಡ್, ಅದು ಪ್ರಾಸ್ಟೇಟ್ ಅಂತ. ಅದು ಎನ್ಲಾರ್ಜ್ ಆಗತ್ತೆ. ಯೂಶಲಿ ಏಜ್ ಆಗ್ತಾ ಆಗ್ತಾ ಪ್ರಾಸ್ಟೇಟ್ ಎನ್ಲಾರ್ಜ್ ಆಗತ್ತೆ ನಾರ್ಮಲಿ, ಬಟ್ ಅದು ಕ್ಯಾನ್ಸರ್ ಆಗು ಟರ್ನ್ ಆಗ್ಬೋದು. ಸೊ ಅದಕ್ಕೊಂದು ಬ್ಲಡ್ ಟೆಸ್ಟ್ ಇದೆ, PSA ಅಂತ. ಆ ಬ್ಲಡ್ ಟೆಸ್ಟಲ್ಲಿ ಕ್ಯಾನ್ಸರ್ನ ನಾವು ಪತ್ತೆ ಮಾಡ್ಬೋದು. ನಿಮಗೆ ಫೇಮಸ್ ವಾರನ್ ಬಫೆ ಅವ್ರು ಗೊತ್ತಲ್ವಾ?
ಹ್ಞೂ ಹೌದು ಹೌದು.
ಇನ್ವೆಸ್ಟರು ಅವರು, ವೆರಿ ರಿಚೆಸ್ಟ್ ಪರ್ಸನ್ನು. ಅವ್ರಿಗೆ ಬ್ಲಡ್ ಟೆಸ್ಟಲ್ಲಿ ಪ್ರಾಸ್ಟೇಟ್ ಕ್ಯಾನ್ಸರ್ ಇದೆ ಅಂತ ಗೊತ್ತಾಯಿತು. ಅರ್ಲಿ ಸ್ಟೇಜಲ್ಲಿ ಪಿಕಪ್ ಆಯಿತು ಮತ್ತು ಅವರು ಟ್ರೀಟ್ಮೆಂಟು ತೊಗೊಂಡ್ರು, ಕ್ಯಾನ್ಸರ್ ಫ್ರೀ. ಅವ್ರಿಗೆ 90 ಇಯರ್ಸ್ ಆಯಿತೋ ಇನ್ನೂ ಜಾಸ್ತಿ ಆಯಿತೋ ಗೊತ್ತಿಲ್ಲ, ಸ್ಟಿಲ್ ಸರ್ವೈವಿಂಗ್.
ಹ್ಞೂ ಹ್ಞೂ
ಸೊ ಆ ಥರ ನಾವು ಸರ್ವೈವ್ ಆಗಬೇಕು ಅಂದರೆ ಅರ್ಲಿ ಸ್ಟೇಜಲ್ಲಿ ಪಿಕಪ್ ಆಗಬೇಕು. ಸೊ ಈ ಬ್ಲಡ್ ಟೆಸ್ಟು ಪ್ರಾಸ್ಟೇಟ್ ಕ್ಯಾನ್ಸರ್ನ ಪಿಕಪ್ ಮಾಡುತ್ತೆ.
ಓಕೆ.
ಮತ್ತು ಈ ಸ್ಮೋಕರ್ಸ್ ಇರ್ತಾರೆ, ತುಂಬ ವರ್ಷ ಅವ್ರು 10 ವರ್ಷಕ್ಕಿಂತ ಜಾಸ್ತಿ ಸ್ಮೋಕ್ ಮಾಡಿದ್ದಾರೆ ಅಂದರೆ ಒಂದು ಲೋ ಡೋಸ್ CT scan ಅಂತ ಮಾಡ್ತೀವಿ, ಚೆಸ್ಟ್ CT scan. ಅದರಿಂದ ನಾವು ಲಂಗ್ ಕ್ಯಾನ್ಸರ್ನ ಅರ್ಲಿ ಸ್ಟೇಜಲ್ಲಿ ಪತ್ತೆ ಮಾಡ್ಬೋದು. ಮತ್ತು ಈ ಮಹಿಳೆಯರಲ್ಲಿ ಬ್ರೆಸ್ಟ್ ಕ್ಯಾನ್ಸರು ಮ್ಯಾಮೋಗ್ರಫಿ ಅಂತ ಒಂದು ಸಿಂಪಲ್ ಎಕ್ಸ್ರೇ, ಅದು ಮಾಡೋದ್ರಿಂದ ನಮಗೆ ಬ್ರೆಸ್ಟ್ ಕ್ಯಾನ್ಸರ್ ಪಿಕಪ್ ಆಗುತ್ತೆ.
ಎಸ್.
ಮತ್ತು ಈ ಸರ್ವೈಕಲ್ ಕ್ಯಾನ್ಸರು, ಈ ಗರ್ಭಕೋಶದ ಕೊರಳಿನ ಕ್ಯಾನ್ಸರು, ಅದಕ್ಕೆ ಪ್ಯಾಪ್ಸ್ಮಿಯರ್ ಅಂತ ಮಾಡ್ತೀವಿ.
ಹ್ಞೂ
ಸೊ 30 ಇಯರ್ಸ್ ಆಗಿದ ತಕ್ಷಣ ನಾವು ಎವ್ರಿ 2 to 3 years pap smear ಮಾಡೋದ್ರಿಂದ ಈ ಗರ್ಭಕೋಶದ ಕ್ಯಾನ್ಸರ್ನ ಪತ್ತೆ ಮಾಡ್ಬೋದು. ಸೊ ಮತ್ತು ಬಾಯಿ ಗಂಟ್ಲಿನ ಕ್ಯಾನ್ಸರ್, ಎಸ್ಪೆಷಲಿ ತಂಬಾಕು ಎಲ್ಲ ತುಂಬ ಯೂಸ್ ಮಾಡಿರೋವಂಥವ್ರು ವರ್ಷಕ್ಕೊಮ್ಮೆ ಬಾಯಿ ಗಂಟ್ಲಿಂದು ಜಸ್ಟು ಓರಲ್ ಎಕ್ಸಾಮಿನೇಷನ್ ಅಷ್ಟೇ, ಡೆಂಟಿಸ್ಟ್ ಇರ್ಬೋದು ಅಥವಾ ಜಸ್ಟ್ ಜನರಲ್ ಫಿಸಿಷಿಯನ್ ಹತ್ರ, ENT ಅವ್ರ ಹತ್ರ ಪರೀಕ್ಷೆ ಮಾಡಿಸ್ಕೊಂಡ್ರೆ ಸಾಕು.
ಹ್ಞೂ ENT. ಹ್ಞೂ
ಸೊ ಇದೆಲ್ಲ ಆ್ಯನ್ಯುಯಲ್ ಹೆಲ್ತ್ ಚೆಕಪ್ಪಲ್ಲಿ ಮಾಡಿಸ್ಬೇಕಾಗಿರೋಂಥ ಟೆಸ್ಟ್ಗಳು ಸರ್. ಅದು ವರ್ಷಕ್ಕೊಮ್ಮೆ ಅಂದ್ಕೊಂಡ್ರೆ ಅಟ್ಲೀಸ್ಟ್ 2 ವರ್ಷಕ್ಕೊಮ್ಮೆನಾರು ಆಗುತ್ತೆ, ಅಟ್ಲೀಸ್ಟ್ 3 ವರ್ಷಕ್ಕೊಮ್ಮೆನಾರು ಆಗುತ್ತೆ, ನಾವು ಒಂಚೂರು ಮಿಸ್ ಮಾಡಿದ್ರು.
ಕರೆಕ್ಟ್. ಹೌದು.
ಮತ್ತು ಕೆಲವು ಸಿಮ್ಟಮ್ಸು, ಈ ಕ್ಯಾನ್ಸರ್ ಹೇಗೆ ಅಂದರೆ ಅದು ಒಂಥರ ಕಳ್ಳನ್ ಥರ. ಅದು ಮನೆಗೆ ಬಂದರೆ ಕಳ್ಳ ನಮಗೇನು ನಾಕ್ ಮಾಡಲ್ಲ, ಬೆಲ್ ಮಾಡಲ್ಲ, ಅವ್ನು ಬಂದೆಲ್ಲ ಅವ್ನು ಏನೇನು ದೋಚ್ಬೇಕೆಲ್ಲ ದೋಚ್ಕೋತಾನಲ್ಲ, ಹಾಗೆ ಇದು ಸೈಲೆಂಟ್ ಕಾಯಿಲೆ ಇದು. ಅದು ಬೆಳೀತಾ ಇರೋವಾಗ ಏನೂ ಲಕ್ಷಣಗಳಿರಲ್ಲ, ಬಟ್ ಬೆಳೆಯೋಕ್ಕೆ ಶುರು ಆದಮೇಲೆ ಕೆಲವು ಸಿಮ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಅದು ಗೆಡ್ಡೆ ರೂಪದಲ್ಲಿರುತ್ತೆ. ಸೊ ಕತ್ತಲ್ಲಿ ಗಡ್ಡೆ ಇರ್ಬೋದು, ಕಂಕ್ಳಲ್ಲಿ ಗಡ್ಡೆ ಇರ್ಬೋದು, ಹೊಟ್ಟೆಯಲ್ಲಿ ಏನಾರ ಗಡ್ಡೆ ಸಿಗ್ತಾ ಇದೆ ನಾವು ಮುಟ್ಕೊಂಡು ನೋಡ್ಕೊಂಡಾಗ ಅದು ಇಮಿಡಿಯೇಟ್ಲಿ ಡಾಕ್ಟ್ರ್ ಹತ್ರ ಹೋಗಬೇಕು. ಸೊ ಈ ಗೆಡ್ಡೆ ಏನು ಸ್ಪೆಷಾಲಿಟಿ ಅಂದರೆ ಅದರಲ್ಲಿ ಪೇಯ್ನೇ ಇರಲ್ಲ, ಇನಿಷಿಯಲ್ ಸ್ಟೇಜಸಲ್ಲಿ ಪೇಯ್ನ್ ಇರಲ್ಲ.
ಹ್ಞೂ ಹ್ಞೂ
ಸೊ ನಾವು ಇಲ್ಲೆಲ್ಲೋ ನೋಡ್ಕೋತೀವಿ, ಓ ಗಡ್ಡೆ ಇದೆ, ಆದರೆ ಪೇಯ್ನ್ ಇಲ್ವಲ್ಲ, ನಮ್ಮದು ಎಷ್ಟೊಂದು ಶೆಡ್ಯೂಲ್ ಇರುತ್ತೆ, ಹಾಸ್ಪಿಟ್ಲ್ಗೆ ಹೋಗೋ, ಆಫೀಸ್ಗೆ ಹೋಗಬೇಕು.
ಹ್ಞೂ ಹ್ಞೂ
ಸೊ ಅದರಲ್ಲಿ ಎಷ್ಟೊಂದು ಜನ ನೆಗ್ಲೆಕ್ಟ್ ಮಾಡಿಬಿಡ್ತಾರೆ. ಆಮೇಲೆ ಪೇಯ್ನ್ ಶುರುವಾಗತ್ತೆ. ಅದು ಹೇಗಂದರೆ ಬೆಳೀತಾ ಬೆಳೀತಾ ಅದು ಮೋರ್ ಸ್ಟ್ರಾಂಗರ್ ಆಗ್ತಾ ಹೋಗ್ತಾ ಅದು ಪೇಯ್ನ್ ಶುರು ಮಾಡುತ್ತೆ. ಪೇಯ್ನ್ ಇದ್ದಾಗ ಬರ್ತಾರೆ. ನಾವು ಯಾಕ್ರಿ ನಿಮ್ಗೆ ಗೊತ್ತಾಗ್ಲಿಲ್ವಾ ಅಂದರೆ, ಮೇಡಮ್ ಇದು ಕ್ಯಾನ್ಸರ್ ಸಿಂಪ್ಟಮ್ ಅಂತ ಗೊತ್ತಿದ್ರೆ ನಾವು ಫಸ್ಟೇ ಬರ್ತಾಯಿದ್ವಿ, 2 ತಿಂಗಳು ಮುಂಚೆನೇ ಬರ್ತಾಯಿದ್ವಿ, ನಮ್ಗೆ ಗೊತ್ತಾಗಲಿಲ್ಲ ಅಂತ ಹೇಳ್ತಾರೆ. ಸೊ ಎನಿ ಪೇಯ್ನ್ಲೆಸ್ ಸ್ವೆಲ್ಲಿಂಗು ಮತ್ತು ಬ್ಲೀಡಿಂಗು, ವಿನಾಕಾರಣ ವೆಯ್ಟ್ ಲಾಸ್ ಆಗ್ತಾಯಿದೆ, ಊಟ ಸೇರ್ತಾ ಇಲ್ಲ, ಅದು ಮತ್ತು ಈ ಲೆಟ್ರಿನಲ್ಲಿ ಬ್ಲಡ್ ಬರ್ತಾ ಇದ್ದರೆ ಯೂಶಲಿ ಪೈಲ್ಸ್ ಅನ್ಕೊಂಬಿಡ್ತಾರೆ ಸರ್. ನಮ್ಮ ಹಳ್ಳಿ ಕಡೆ ಅಂತೂ ಅದು ಪೈಲ್ಸ್ಗೆ ಈ ಬೇರೆ ಬೇರೆ ಥರ ಹರ್ಬಲಿಸ್ಸು, ನ್ಯಾಚುರಲಿಸ್ ಏನೇನೋ ಟ್ರೀಟ್ಮೆಂಟ್ ಮಾಡ್ತಾರೆ. ಸೊ ಕರುಳಿನ ಕ್ಯಾನ್ಸರು ಡಿಟೆಕ್ಟೇ ಆಗಲ್ಲ. ಸೊ ಈ ಥರ ಸಿಂಪ್ಟಮ್ಸ್ ಇದ್ದಾಗ ನಾವು ನಮ್ಮ ಬಾಡಿ ಬಗ್ಗೆ ಸ್ವಲ್ಪ ಕೇರ್ ಮಾಡಬೇಕು. ನಾವು ಎಷ್ಟೇ ಬ್ಯುಸಿ ಇರಲಿ, ನಾನು ಡಾಕ್ಟ್ರುಗಳನ್ನೇ ನೋಡ್ತೀನಿ, ಎಷ್ಟೊಂದು ಜನ ಡಾಕ್ಟರ್ಸು ಅವ್ರ ಸಿಂಪ್ಟಮ್ಸ್ನೇ ನೆಗ್ಲೆಕ್ಟ್ ಮಾಡಿ ಅಷ್ಟು ಬ್ಯುಸಿ ಪ್ರಾಕ್ಟೀಸ್ ಅಂದ್ಬಿಟ್ಟು ನಾವು ಎಷ್ಟೆಲ್ಲ ಕೆಲಸ ಮಾಡಿ ನಮ್ಮ ದೇಹನೇ ನಾವು ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂದರೆ ಈ ಥರ ಕ್ಯಾನ್ಸರ್ಗಳು ನಮಗೆ ಮಂಕ್ ಬೂದಿ ಎರಚ್ಬಿಡುತ್ತೆ. ಸೊ ಈ ಥರ ಸಿಂಪ್ಟಮ್ಸ್ ಇದ್ದಾಗ ಸೆಲ್ಫ್ ಕೇರು ತುಂಬ ಇಂಪಾರ್ಟೆಂಟ್.
ಸೊ ಹಾಗೆ.